ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಇಪ್ಪತ್ತೆಂಟು. ಅಂಬರೀಷನು ದೂರ್ವಾಸನನ್ನು ರಕ್ಷಿಸುವುದು. ಅಂಬರೀಷನನ್ನು ಕಾಣಲು ದೂರ್ವಾಸನು ಬರುವವರೆಗೂ ಚಕ್ರವು ದೂರ್ವಾಸನನ್ನು ಹಿಂಬಾಲಿಸುತ್ತಲೇ ಇತ್ತು. ಅಂಬರೀಷನು ಚಕ್ರಾಯುಧವನ್ನು ನೋಡಿ ಅದನ್ನು ಕುರಿತು, ಸುದರ್ಶನ ಚಕ್ರವೇ, ಇದೋ ನಿನಗೆ ನನ್ನ ನಮಸ್ಕಾರ. ನಿನ್ನ ಉಗುಳುವ ಜ್ವಾಳೆಗೆ ಭಯಪಟ್ಟು ನಡುಗುತ್ತಿರುವ ಬ್ರಾಹ್ಮಣೋತ್ತಮವನ್ನು ಕಾಪಾಡು, ಅವನನ್ನು ಕೊಲ್ಲಬೇಡ. ಅವರು ದೂರ್ವಾಸರೆಂದು ಪ್ರಸಿದ್ಧರು, ಅವರು ತಪೋನಿಷ್ಠರು. ಒಂದು ವೇಳೆ ಅವರನ್ನು ನೀನು ಕೊಲ್ಲುವ ಇಚ್ಛೆ ಹೊಂದಿದ್ದರೆ ಅವರನ್ನು ಬಿಟ್ಟು ಬಿಡು, ನನ್ನನ್ನು ಕೊಲ್ಲು, ಅವರನ್ನು ಕಾಪಾಡು. ಪರಮಾತ್ಮನಾದ ವಿಷ್ಣುವೆಂದರೆ ನನಗೆ ಅತ್ಯಂತ ಪೂಜ್ಯನು. ಅಂದ ಮೇಲೆ ಆ ದೇವದೇವನ ಕೈಯಲ್ಲಿ ಆಯುಧವಾಗಿರುವ ನೀನು ಸಹ ನನಗೆ ಪೂಜ್ಯನು. ಆದುದರಿಂದ ನಿನ್ನಲ್ಲಿ ಪ್ರಾರ್ಥನೆ ಎಂದರೆ ದೂರ್ವಾಸರನ್ನು ಬಿಟ್ಟು ಬಿಡು. ಹಾಗಿಲ್ಲದ ಪಕ್ಷಕ್ಕೆ ನನ್ನೊಡನೆ ಯುದ್ಧ ಮಾಡಿಯಾದರೂ ಯುದ್ಧದಲ್ಲಿ ನನ್ನನ್ನು ಕೊಲ್ಲುವನಾಗು. ನಿನ್ನ ಶಕ್ತಿಯನ್ನು ನಾನು ಬಲ್ಲೆ, ನಿನ್ನಲ್ಲಿ ಭಗವಂತನ ಶಕ್ತಿ ತುಂಬಿದೆ. ನಾನಾದರೂ ವಿಷ್ಣು ಭಕ್ತ, ನೀವಿಬ್ಬರೂ ವಿಷ್ಣುವಿಗೆ ಪ್ರಿಯವಾದವರು. ನಾನು ನೀನು ಇಬ್ಬರೂ ಹೋರಾಡೋಣ. ದೇವಾದಿ ದೇವತೆಗಳು ಈ ಕಾದಾಟವನ್ನು ಖಂಡಿತ ನೋಡಬರು ಬರುವರು. ನನಗೇನೂ ನಿನ್ನಲ್ಲಿ ಗೆಲ್ಲುವನೆಂಬ ಭರವಸೆ ಇದೆ. ನಿನಗೆ ನನ್ನ ಪ್ರಾಣದ ಮೇಲೆ ಆಸೆ ಇದ್ದು ಮಹಾವಿಷ್ಣುವಿನ ಕೈಯಲ್ಲಿ ಬೆಳಗುವ ಅಭಿಲಾಷೆ ಇದ್ದರೆ ಈಗ ದೂರ್ವಾಸರನ್ನು ಕಾಪಾಡು. ನಾನು ಹೋರಾಡುವುದು ಅನಗತ್ಯವಾಗುತ್ತದೆ. ನಾನು ನಿನಗೆ ಶರಣು ಬಂದಿದ್ದೇನೆ ಸುದರ್ಶನ, ನನ್ನನ್ನು ಕಾಪಾಡು. ಇದು ನಿನ್ನ ಧರ್ಮವೂ ಹೌದು ಎಂದನು. ಆಗ ಸುದರ್ಶನನು ಅಂದರೆ ವಿಷ್ಣು ಚಕ್ರ ತನ್ನೊಡನೆಯ ಭಕ್ತನ ಮಾತುಗಳಿಂದ ಸಂತೋಷಗೊಂಡನು. ಆದರೂ ಚಿನ್ನವನ್ನು ಪುಟಕ್ಕಿಟ್ಟು ಪರೀಕ್ಷಿಸುವಂತೆ ಅಂಬರೀಷನನ್ನು ಪರೀಕ್ಷಿಸಲು ಅವನಲ್ಲಿ ಕೋಪ ಬರಿಸುವಂತೆ ಮಾತನಾಡಿದನು. ಅಯ್ಯ ಅಂಬರೀಷ, ಹಿಂದೊಮ್ಮೆ ಪರಮಾತ್ಮನಿಂದ ಆದೇಶಿತನಾಗಿ ನಾನು ಅವನ ಆಜ್ಞೆಯಂತೆ ಮಧು ಕೈಟಭರೆಂಬ ರಾಕ್ಷಸರನ್ನು ಸಂಹರಿಸಿದ್ದು ಒಳ್ಳೆಯ ಬಲ್ಲೆಯಷ್ಟೆ. ಆ ರಾಕ್ಷಸರನ್ನು ಕೊಲ್ಲಲು ದೇವತೆಗಳಿಗೂ ಅಸಾಧ್ಯವಾಗಿತ್ತು. ಈಗಲಾದರೂ ಈ ದೂರ್ವಾಸ ಮುನಿಯು ಕೋಪಿಷ್ಠನಾಗಿ ನಿನ್ನ ಮೇಲೆ ಕ್ರೂರನಾಗಿ ವರ್ತಿಸಿದ ಸಮಯದಲ್ಲಿ ನಿನ್ನನ್ನು ರಕ್ಷಿಸಲು ನನ್ನನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲವೇ? ನಾನಾರೆಂದು ನೀನು ಬಲ್ಲೆಯಷ್ಟೆ. ನನ್ನ ತೇಜಸ್ಸು ರುದ್ರ ತೇಜಸ್ಸು ಬ್ರಹ್ಮಾದಿಗಳ ತೇಜಸ್ಸಿಗಿಂತಲೂ ಹೆಚ್ಚಿನದಾಗಿದೆ.
ಭೂಲೋಕದಲ್ಲಿ ರಾಜರೆಲ್ಲ ಸುದರ್ಶನ ಚಕ್ರವೆಂದರೆ ನಡುಗಿ ಹೋಗುತ್ತಾರೆ. ಅಂತಹುದರಲ್ಲಿ ನನಗಿಂತಲೂ ಕಡಿಮೆ ತೇಜಸ್ಸುಳ್ಳವನಾದ ನೀನು ನನ್ನನ್ನೆದುರಿಸುವ ಸಾಹಸ ಮಾಡ ಹೊರಟಿರುವುದು ನೋಡಿದರೆ ನಿನಗೆಲ್ಲೋ ಅಂತ್ಯಕಾಲ ಬಂದಿದೆ ಎನಿಸುತ್ತದೆ. ಯುದ್ಧಕ್ಕೆ ತೊಡಗುವ ಮೊದಲು ಎಂಥವರಾದರೂ ಎದುರಾಳಿಯ ಬಲಾಬಲಗಳ ಪರೀಕ್ಷೆ ಮಾಡುತ್ತಾರೆ. ನೀನಾದರೋ ಒಂದು ಮಾತಿಗೆ ಯುದ್ಧವನ್ನೇ ಮಾಡ ಹೊರಟುವೆ. ಸಾಮಾನ್ಯವಾಗಿ ಅಜ್ಞಾನ ಕವಿದವರು ಹೀಗೆ ಮಾಡುತ್ತಾರೆ. ನಾನು ಈಗಾಗಲೇ ನಿನ್ನ ಮೇಲೆ ಪ್ರಯೋಗ ಮಾಡಿ ಬರುತ್ತಿದ್ದೆ. ಆದರೆ ನೀನು ನನ್ನೊಡೆಯನ ಪರಮಭಕ್ತ ಆದುದರಿಂದ ನಾನಾಗಿಯೇ ನಿನ್ನ ಮೇಲೆ ಎಗರಲಿಲ್ಲ. ಇನ್ನು ನೀನು ನನ್ನನ್ನು ಎದುರಿಸಿಯೇ ತೀರುವೆ ಎಂದರೆ ನಿನ್ನ ಪ್ರಾಣದ ಮೇಲೆ ನಿನಗೆ ಆಸೆ ಇಲ್ಲ ಎಂದೇ ತೋರುತ್ತದೆ. ಹ್ಞೂ, ಸಿದ್ಧನಾಗುವೆಯೇನೋ? ಚಕ್ರವು ಹೇಳಿದ ಮಾತುಗಳಿಂದ ಅಂಬರೀಷನು ಕ್ಷಣಕಾಲ ಪರಮಾತ್ಮನನ್ನು ಚಿಂತಿಸಿ, ಸುದರ್ಶನ, ಇದುವರೆಗೂ ನೀನು ಮಾತನಾಡಿದುದನ್ನು ಕೇಳಿದೆ. ನೀನು ಏನು ಮಾತನಾಡುತ್ತಿರುವೆಯೋ ಅದನ್ನು ತಿಳಿದು ಮಾತನಾಡಿದೆ ಎಂದುಕೊಂಡಿದ್ದೇನೆ. ನೀನು ನನ್ನ ಸ್ವಾಮಿಯ ಕೈ ಆಯುಧವೆಂದು ನಿನ್ನನ್ನು ಬಿಟ್ಟಿದ್ದೇನೆ. ನೀನು ಅಹಂಕಾರದಿಂದ ನಿನ್ನ ತೇಜಸ್ಸನ್ನು ಕುರಿತು ಹೇಳಿದೆ. ನಿನ್ನಲ್ಲಿ ಗರ್ವ ತುಂಬಿದೆ. ಛ ಛ, ಇದು ನಿನ್ನಂಥವರು ಮಾತನಾಡುವ ಪರಿಯಲ್ಲ. ನನ್ನಲ್ಲಿರುವ ಬಾಣಗಳೇ ಸಾಕು ನಿನ್ನನ್ನು ಹಿಮ್ಮೆಟ್ಟಿಸಲು. ಆದರೆ ನಾನು ಅನಾವಶ್ಯಕವಾಗಿ ಬಾಣ ಪ್ರಯೋಗ ಮಾಡುವುದಿಲ್ಲ. ಅಲ್ಲದೆ ಗೋವು, ದೇವತೆ, ಬ್ರಾಹ್ಮಣ, ದಾಯಾದಿ, ಹೆಂಗಸು ಇವರನ್ನು ಕೊಲ್ಲಲು ನನ್ನ ಬಾಣವನ್ನು ನಾನು ಪ್ರಯೋಗಿಸುವುದಿಲ್ಲ. ನೀನೋ ದೇವತೆ, ನೀನು ಆ ರೂಪವನ್ನು ಬಿಟ್ಟು ಕ್ಷತ್ರಿಯನಾಗಿ ಹೋರಾಡು. ಈಗ ತೋರಿಸುವೆ ನಾನೇನಂತ ಎಂದು ಹೇಳುತ್ತಾ ಕೆಲವು ಬಾಣಗಳನ್ನು ಸುದರ್ಶನ ಪಾದಗಳು ತಲುಪುವಂತೆ ಪ್ರಯೋಗಿಸಿದನು. ಆಗ ಚಕ್ರವು ಅಂಬರೀಷನ ಸಾಹಸದ ಮಾತುಗಳನ್ನು ಮೆಚ್ಚಿಕೊಂಡು ನಗುತ್ತಾ ಹೇಳಿತು, ಅಂಬರೀಷ ಮಹಾರಾಜ, ನಾನು ಇಲ್ಲಿಗೆ ಬಂದಿರುವುದೇ ನಿನ್ನನ್ನು ದೂರ್ವಾಸ ಮಹಾಮುನಿಯನ್ನು ರಕ್ಷಿಸಲೆಂದು. ಇದು ನನ್ನೊಡೆಯನ ಆಜ್ಞೆಯೂ ಆಗಿದೆ. ಈ ಮುನಿಯು ನಿನ್ನಲ್ಲಿ ಶರಣಾಗತನಾದುದರಿಂದ ನಾನು ಅವನನ್ನು ಕೊಲ್ಲಲಿಲ್ಲ. ಹೀಗೆ ಹೇಳಿದ ಚಕ್ರವು ರಾಜನಿಗೆ ನಮಸ್ಕಾರ ಮಾಡಿತು. ಬಳಿಕ ಅಂಬರೀಷನು, ಓ ಚಕ್ರವೇ, ನಾನು ಭವಸಾಗರದಲ್ಲಿ ಸಂಸಾರದಲ್ಲಿ ಒದ್ದಾಡಿಕೊಂಡಿರುವನು. ನೀನಾದರೂ ಪ್ರತಿನಿತ್ಯ ಮಹಾಮಹಿಮನಾದ ಪುರುಷೋತ್ತಮನ ಕೈಯನ್ನಲಂಕರಿಸುವ ಪರಮಾಪ್ತ. ನಾನು ನೀನು ಎಲ್ಲಿಗೆಲ್ಲಿ, ಇವರಿಬ್ಬರೂ ಅಜಗಜಾಂತರ. ನಾನಾದರೂ ನಿನ್ನ ಮೇಲೆ ಬಾಣಪ್ರಯೋಗ ಮಾಡಿದ್ದು ಕೊಲ್ಲಲಿಕ್ಕೋ ನಿನ್ನನ್ನು ಅವಮಾನ ಮಾಡಲಿಕ್ಕೋ ಅಲ್ಲ. ಈ ಕಾರ್ತೀಕ ಮಾಸದಲ್ಲಿ ಪುಣ್ಯ ದಿನದಲ್ಲಿ ನಿನ್ನ ಕೈಯಿಂದ ಸಾವು ಸಂಭವಿಸಿದರೆ ಅದಕ್ಕಿಂತ ಮುಕ್ತಿ ಇನ್ನೊಂದಿಲ್ಲ ಎಂದು ಯುದ್ಧಕ್ಕೆ ಆಹ್ವಾನಿಸಿದೆ. ನನ್ನದು ಅಪರಾಧವಾಯಿತು, ನನ್ನನ್ನು ಕ್ಷಮಿಸಿ ಕಾಪಾಡು.
ನಿನ್ನ ಅಗ್ನಿಪ್ರಕೋಪವನ್ನು ನೋಡಿ ಸಹಿಸಲು ಸಾಧ್ಯವೇ? ನಾನು ಒಬ್ಬ ಸಾಮಾನ್ಯನು. ನಿನ್ನ ತೇಜಸ್ಸಿನ ಮುಂದೆ ನಾವೆಷ್ಟರವರು? ನಿನ್ನ ತೇಜಸ್ಸು ಕೋಟಿ ಸೂರ್ಯರ ಕಾಂತಿಗೂ ಹೆಚ್ಚಿನದ್ದು. ನಿನ್ನನ್ನು ಕೇವಲ ಖಡ್ಗಗಳಿಂದಲೋ ಈಟಿ ಭರ್ಜಿಗಳಿಂದಲೋ ಯಾರೂ ಜಯಿಸಲಾರರು. ಹಾಗೊಂದು ವೇಳೆ ನಿನ್ನನ್ನೆದುರಿಸಿ ಹೋರಾಡಿದರೆ ಅದು ಮಹಾವಿಷ್ಣುವಿನಲ್ಲಿ ವೈರ ಕಟ್ಟಿಕೊಂಡಂತೆ, ಅಂದರೆ ಅಂಥವರು ಭೂಗತರಾಗುವರು. ನಾನು ನಿನ್ನ ಮಹಿಮೆಯನ್ನು ತಿಳಿದಿದ್ದೇನೆ. ಇದೋ ನಿನಗೆ ನನ್ನ ಅನಂತ ನಮಸ್ಕಾರ ಎಂದನು. ಆಗ ಸುದರ್ಶನ ಚಕ್ರವು ರಾಜ ಅಂಬರೀಷನ ಮೈದಡವಿ ಮೇಲೆತ್ತಿ, ಅಯ್ಯ ಅಂಬರೀಷನೇ, ನೀನು ನಿಜವಾಗಿಯೂ ವಿಷ್ಣುವಿನ ಶ್ರೇಷ್ಠ ಭಕ್ತನು. ನಿನ್ನ ಮೆಚ್ಚುಗೆಯ ಮಾತುಗಳಿಂದ ನಾನು ಹರ್ಷಗೊಂಡಿದ್ದೇನೆ. ನೀನು ನನ್ನನ್ನು ಸ್ತುತಿಸಿರುವುದನ್ನು ಯಾರು ಭಕ್ತಿಯಿಂದ ಆಲಿಸುವರೋ ಓದುವರೋ ಅಂಥವರ ಕಷ್ಟಗಳೆಲ್ಲ ಸುಲಭವಾಗಿ ಪರಿಹಾರವಾಗುವುದು. ಇನ್ನು ನೀನು ನಿಶ್ಚಿಂತೆಯಿಂದ ಇರು. ದೂರ್ವಾಸನನ್ನು ನಾನು ಬಿಟ್ಟಿದ್ದೇನೆ. ಈ ದಿವ್ಯ ಕಥೆಯನ್ನು ಕೇಳಿದವರು ಆಯುರಾರೋಗ್ಯ ಐಶ್ವರ್ಯವನ್ನು ಪಡೆದು ಇಹಲೋಕದಲ್ಲಿ ಸುಖಿಸಿ ಅಂತ್ಯದಲ್ಲಿ ವೈಕುಂಠವನ್ನು ಹೊಂದುವರು ಎಂದು ಹೇಳಿತು. ಅಗಸ್ತ್ಯ ಮುನಿಯೇ, ಕಂಡೆಯ, ಇದೆಲ್ಲ ಅಂಬರೀಷನು ಆಚರಿಸಿದ ಕಾರ್ತೀಕ ಮಾಸ ವ್ರತ ಮಹಿಮೆ ಅಲ್ಲವೇ ಎಂದು ಅತ್ರಿ ಮಹರ್ಷಿ ನುಡಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ತೆಂಟನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಇಪ್ಪತ್ತೊಂಬತ್ತು. ಸರ್ವೇ ಜನ ಸುಖಿನೋ ಭವಂತು.